Hello my dear students, welcome back. ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ವತಿಯಿಂದ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು S S L C ಮಾದರಿ ಪ್ರಶ್ನೆ ಪತ್ರಿಕೆಗಳು ಇಲ್ಲಿ ಬಿಡುಗಡೆಯಾಗಿದೆ. ವಿದ್ಯಾರ್ಥಿಗಳೇ, ಈ S S L C ಮಾದರಿ ಪಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಗಣಿತ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸೋಣ. ವಿದ್ಯಾರ್ಥಿಗಳೇ, ಇದು ನಿಮಗೆ ಆ್ಯನ್ಯುವಲ್ ಎಕ್ಸಾಮ್ಗೆ ಭಾಳ ಪೂರಕವಾಗುತ್ತೆ. ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ನಾವು ಇಲ್ಲಿ ಯಾವ ರೀತಿ ಬಿಡಿಸ್ಬೇಕಂತ ನೋಡ್ತಾ ಹೋಗೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಬನ್ನಿ. ಈಗ ನೋಡಿ, ಇಲ್ಲಿ ಮೊದಲನೇ ಕ್ವಶನ್ ಏನಿದೆ ಅಂತ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಅಬ್ಜೆಕ್ಟಿವ್ ಕ್ವಶನ್ ಇರ್ತವೆ, ಗೊತ್ತಿದೆ ನಿಮಗೆ. ಎಂಟು ಪ್ರಶ್ನೆಗಳಿರ್ತವೆ, ಒಂದು ಅಂಕದ್ದು. ಓಕೆ, ಇಲ್ಲಿ ಪೂರ್ಣ ಅಕ್ಷರದೊಂದಿಗೆ ಬರಿಬೇಕು, ನೀವು ಕ್ರಮಾಕ್ಷರದೊಂದಿಗೆ ಬರೀಬೇಕಾಗ್ತದೆ. ಓಕೆ, ಒಂದನೇ ಕ್ವಶನ್ ನೋಡಿ. ಒಂದನೇದೇನಿದೆ, ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ. ಇದು ವಾಸ್ತವ ಸಂಖ್ಯೆಗಳ ಅಧ್ಯಾಯದಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ. ಆಪ್ಷನ್ ಎ ಇದೆ two q plus one, B option two q plus two, C option two q plus four, D option two q. ಏನು ಯಾವ್ದು ಹೇಳಿ ಇಲ್ಲಿ? ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ ಅಂತ ಧನ ಬೆಸ ಸಂಖ್ಯೆ ಆಗಿರ್ಬೇಕಂದ್ರೆ ಬೆಸ ಸಂಖ್ಯೆ ಅಂದರೆ ಯಾವುದು? ಟೂ ಕ್ಯೂ ಪ್ಲಸ್ ಒನ್ ರೂಪದಲ್ಲಿ ಇರ್ತದೆ ವಿದ್ಯಾರ್ಥಿಗಳು. ಇದನ್ನು ನೀವು ಆಪ್ಷನ್ನಲ್ಲಿ ಬರೀಬೇಕಾಗುತ್ತೆ. ಆನ್ಸರ್ನಲ್ಲಿ ಏನಂತ ಬರೀಬೇಕು? ಆನ್ಸರ್ನಲ್ಲಿ ಆಪ್ಷನ್ ಎ ಅಂತ ಬರೆದು ಟೂ ಕ್ಯೂ ಪ್ಲಸ್ ಒನ್ ಅಂತ ಆನ್ಸರ್ ಬರೀಬೇಕಾಗುತ್ತೆ. ಓಕೆ, ಇಷ್ಟು ಬರೆದ್ರೆ ನಿಮಗೆ ಒಂದು ಅಂಕ ವಿದ್ಯಾರ್ಥಿಗಳಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ತೀರಾ. X plus two y equal to eight ಮತ್ತು two x plus four y equal to ten ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ಪರಸ್ಪರ ಲಂಬವಾಗಿರುತ್ತವೆ, ಐಕ್ಯಗೊಳ್ಳುತ್ತವೆ ಅಥವಾ ಪರಸ್ಪರ ಸಮಾಂತರವಾಗಿರುತ್ತವೆ ಅಂತ. ಇಲ್ಲಿ ನೀವೇನು ಮಾಡ್ತೀರಾ, ಅನುಪಾತಗಳನ್ನು ಹೋಲಿಸುವ ಮುಖಾಂತರ ಇದನ್ನು ನೋಡ್ತೀರಾ. ಯಾವ ರೀತಿ ಇಲ್ಲಿ A one B one C one, ಇದು A two B two C two ಈ ರೀತಿ ಮಾಡ್ಕೋತೀರಾ. Okay, A one by A two ನೀವು ಅನುಪಾತಗಳನ್ನು ಹೋಲಿಸಿದರೆ ಏನಾಗುತ್ತೆ ನೋಡಿ, ಎ ಒನ್ ಬೆಲೆ ಎಷ್ಟು ಒನ್ ಇದೆ, ಬೈ ಎ ಟು ಬೆಲೆ ಎಷ್ಟಿದೆ ಟೂ ಇದೆ, ಅಂದರೆ ಒನ್ ಬೈ ಟು ಆಯಿತು. ಹಾಗೆ ನೀವು B one by B two ಮಾಡ್ತೀರಾ. ಬಿ ಒನ್ ಎಷ್ಟಿದೆ ಟೂ, ಓಕೆ, ಬಿ ಟು ಎಷ್ಟಿದೆ ಫೋರ್ ಇದೆ. ಇದು ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ಒನ್ ಬೈ ಟೂನೇ ಬರುತ್ತೆ answer. A one by A two is equal to B one by B two, same ಆಯ್ತು ಆನ್ಸರು. ಈಗ ನೀವು ಸಿ ಒನ್ ಬೈ ಸಿ ಟುನು ಸಹ ಹೋಲಿಕೆ ಮಾಡಿ ನೋಡಿದ್ರೆ ಸಿ ಒನ್ ಎಷ್ಟಿದೆ ನೋಡಿ, ಮೈನಸ್ ಏಯ್ಟ್ ಆಗ್ತದೆ. Okay, C two minus ten ಆಗ್ತದೆ. ಇವನ್ನು ಡಿವೈಡ್ ಮಾಡಿದ್ರೆ ಮಸ್ಟು ಎರಡು ನಾಲ್ಕಲೆ ಎಂಟು, ಎರಡು ಐದಲೇ ಹತ್ತು, ಮೈನಸ್ ಬೈ ಮೈನಸ್ ಏನಾಗ್ತದೆ ಪ್ಲಸ್ ಫೋರ್ ಬೈ ಫೈವ್ ಆಗ್ತದೆ. ಅಂದರೆ ಏನಾಯ್ತು ಇಲ್ಲಿ A one by A two equal to B one by B two ಸಮನಾಗಿದೆ, ಆದರೆ not equal to ಏನಾಗಿದೆ C one by C two ಇದೆ. ಹಾಗಾಗಿ ಏನಾಗಿರ್ತವೆ ರೇಖೆಗಳು ಪರಸ್ಪರ ಸಮಾಂತರವಾಗಿರ್ತವೆ. ಇದನ್ನು ಬರಿಬೇಕು ನೀವು ಆಪ್ಷನ್ನಲ್ಲಿ ಡಿ ಅಂತ ಬರೆದು ಪರಸ್ಪರ ಸಮಾನಾಂತರವಾಗಿರ್ತವೆ ಅಂತ ಆನ್ಸರ್ ಬರಿಬೇಕಾಗುತ್ತೆ. ಇದೇನು ಲೆಕ್ಕ ಬಿಡಿಸುವಂಥ ಅವಶ್ಯಕತೆ ಇಲ್ಲ ವಿದ್ಯಾರ್ಥಿಗಳೇ, ನೀವು ಸೈಡ್ನಲ್ಲಿ ಮಾಡ್ಕೊಂಡು ಇದನ್ನು ಬರಿಬೇಕು. ಓಕೆ, ಆಪ್ಷನ್ ತ್ರೀ ನೋಡಿ, ಕ್ವಶನ್ ತ್ರೀ ನೋಡಿ.
ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನೇ ಪದವು ಅಥವಾ ಎ ಎನ್ ಪದ, ಅದು ಸೂತ್ರ ಗೊತ್ತಿರಬೇಕು. ಯಾವುದು ಏನು ಕಂಡುಹಿಡಿಯುವಂಥ ಪ ಪದ ಕಂಡುಹಿಡಿಯುವಂಥ ಸೂತ್ರ A n equal to A plus n minus one into D. ಎಲ್ಲಿದೆ ನೋಡಿ ಅದು ಆಪ್ಷನ್ ಎಲ್ಲಿ A plus n plus one into D ಇದೆ, ಇದು ಎನ್ ಬೈ ಟು ಇದೆ. ಇಲ್ಲಿ n equal to A plus n minus one into D ಇದೆ ನೋಡಿ, ಇದು ಆಪ್ಷನ್ ಸಿ ಅಲ್ವಾ. ಇದು ನಮಗೆ ಸರಿ ಉತ್ತರ ಆಗ್ತದೆ. ಇದು ಬರಿಬೇಕು ನೀವು ಸಿ ಅಂತ ಬರ್ಕೊಂಡು A n equal to A plus bracket n minus one into D, ಈ ರೀತಿ ಆನ್ಸರನ್ನು ಬರೀಬೇಕಾಗ್ತದೆ. ಕ್ವಶನ್ ಫೋರ್ತ್ ನೋಡಿದ್ರೆ P of x equal to x square minus two x minus eight ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಹೇಳಿದರೆ, ಶೂನ್ಯತೆಗಳ ಮೊತ್ತ alpha plus beta equal to minus b by ಅಂತ ಹೇಳ್ತಿರಲ್ಲ, ಆ ರೀತಿ ಅದನ್ನು ಬಿಡಿಸಿದ್ರೆ ಮೊತ್ತ ಏನಾಗ್ತದೆ ನಮಗೆ minus b by a. Okay, ಇಲ್ಲಿ ಬಿ ಬೆಲೆ ಎಷ್ಟಿದೆ ನೋಡಿ, ಮೈನಸ್ ಟು ಇದೆ. ಹಾಗಾಗಿ minus of minus two divided by a ಬೆಲೆ ಎಷ್ಟಿದೆ, ಒಂದಿದೆ. ಒನ್ನು ಮೈನಸ್ ಬೈ ಮೈನಸ್ ಏನಾಗ್ತದೆ, ಮೈನಸ್ ಇಂಟು ಮೈನಸ್ ಟೂ ಆಯಿತು. ಟೂ ಬೈ ಒನ್ ಅಂದರೆ ಟೂ ಆಗುತ್ತೆ. ಅಂದರೆ ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ. ಇಲ್ಲಿ ಬಿ ಅಂತ ಬರೋದು ಏನು ಬರಿಬೇಕು ನೀವು ಆನ್ಸರ್ನಲ್ಲಿ ಟೂ ಅಂತ ಬರಿಬೇಕು. ಓಕೆ, ಫೋರ್ತ್ ಕ್ವಶನ್ ಆಯಿತು. ಫಿಫ್ತ್ ನೋಡಿದ್ರೆ ಟ್ಯಾನ್ ತೀಟ ಈಕ್ವಲ್ ಟು ಒಂದು ಆದಾಗ ಸೆಕ್ ತೀಟದ ಬೆಲೆಯು ಅಂತ ಕೇಳ್ತಾನೆ. ಟ್ಯಾನ್ ತೀಟದ ಬೆಲೆ ಎಷ್ಟು, ಒನ್ ಆದಾಗ ಇಲ್ಲಿ ನಾನು ಬಿಡಿಸಿದ್ದೀನಿ ನೋಡಿ. ಇಲ್ಲಿ ಒಂದು ಟ್ಯಾನ್ ತೀಟ ಅಂದಾಗ ಏನು, ಒಂದು ಲಂಬಕೋನ ತ್ರಿಭುಜ ಹಾಕೊಂಡ್ರೆ ಏನಾಗ್ತದೆ, ಅದರ ಬೆಲೆ ಒಂದಿದೆ. ಟ್ಯಾನ್ದು ಏನಿದೆ ಅನುಪಾತ, ಟ್ಯಾನ್ ತೀಟ ಈಕ್ವಲ್ ಟು ಅಭಿಮುಖ ಬಾಹು ಬೈ ಯಾವುದು, ಪಾರ್ಶ್ವಬಾಹು. ಇದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಇದು ವಿಕರ್ಣ. ಓಕೆ, ಅಭಿಮುಖ ಬಾಹು ಯಾವುದಿದೆ, ಎ ಬಿ, ಪಾರ್ಶ್ವಬಾಹು ಯಾವುದು, ಬಿ ಸಿ. ಇವೆರಡೂ ಅನುಪಾತದ ಬೆಲೆ ಎಷ್ಟಿದೆ, ಒಂದಿದೆ. ಅಂತಂದರೆ ಅಬ್ ಇದ್ರ ಅಳತೆ ಏನಾಗಿರ್ತದೆ, ಒಂದು ಸೆಂಟಿಮೀಟ್ರ್, ಇದ್ರ ಅಳತೆ ಒಂದು ಸೆಂಟಿಮೀಟ್ರ್ ಆದಾಗ ಇದು ಎಷ್ಟಾಗಿರ್ತದೆ, ರೂಟ್ ಟು ಆಗಿದೆ. ಈಗ ಟ್ಯಾನ್ ತೀಟ ಈಕ್ವಲ್ ಟು ಒಂದಾದಾಗ ನಾವು ಯಾವ್ದು ಬೆಲೆ ಕಂಡುಹಿಡಿಬೇಕು ಹೇಳಿ, ಸೆಕ್ ತೀಟದ ಬೆಲೆ ಕಂಡುಹಿಡಿಬೇಕು. ಸೆಕ್ ತೀಟ ಏನಾಗ್ತದೆ, ಅನುಪಾತ ನಿಮಗೆ ಗೊತ್ತಿರಬೇಕು. ಸೆಕ್ ತೀಟ ಈಕ್ವಲ್ ಟು ಇದು ಕಾಸ್ನ ವಿ ವಿಲೋಮ, ಕಾಸ್ನ ವಿಲೋಮ ಏನು, ಕಾಸ್ ಏನಿದೆ ಪಾರ್ಶ್ವ ಬೈ ವಿಕರ್ಣ ಇದೆ. ಆ ವಿಕರ್ಣ ಬೈ ಪಾರ್ಶ್ವ ಮಾಡಿದ್ರೆ ಏನಾಗ್ತದೆ, root two by one. Root two by one ಅಂದರೆ ಎಷ್ಟಾಗ್ತದೆ ಬೆಲೆ ಹೇಳಿ, ರೂಟ್ ಟು. ಓಕೆ, ಅಂದರೆ ಆಪ್ಷನ್ ಸಿ ನಮಗೆ ಸರಿ ಉತ್ತರ ಆಗ್ತದೆ. ನೀವು ಬರಿಬೇಕು ಸಿ ಅಂತ ಬರೋದು ರೂಟ್ ಟು ಅಂತ ಬರೀರಿ. ಇದನ್ನು ಸೊಲ್ಯೂಷನ್ ಬಿಡಿಸಿದ್ದು ನಾನು, ಅದನ್ನು ಯಾವ ರೀತಿ ಬಿಡಿಸ್ಬೇಕಂತ ನೀವು ನೋಡ್ಕೋಬೇಕು. ಓಕೆ, ಕ್ವಶನ್ ನಂಬರ್ ಸಿಕ್ಸ್ ನೋಡಿದ್ರೆ ಚಿತ್ರದಲ್ಲಿ ಕೊಟ್ಟಿರುವ ತ್ರಿಭುಜ ಪಿ ಕ್ಯೂ ಆರ್ಗೆ ಸರಿ ಹೊಂದುವ ಸಂಬಂಧವು ಅಂತ ಕೇಳಿದ್ನು. ಇಲ್ಲಿ ಲಂಬಕೋನ ತ್ರಿಭುಜ ಕೊಟ್ಟಿದ್ದಾನೆ. ಈ ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟಂಥ ಸರಿ ಹೊಂದ ಒಂದ ಒಂದು ಸಂಬಂಧ ಯಾವುದು ಅಂತ ನೀವು ನೋಡಬೇಕು. ಲಂಬಕೋನ ತ್ರಿಭುಜ ಅಂದರೆ ಏನಿರಬೇಕು ಹೇಳಿ, P Q square equal to P R square plus Q R square. ಯಾವುದಿದೆ ಆಪ್ಷನ್ನಲ್ಲಿ ನೋಡಿ, P Q square equal to P R square plus Q R square ಇದೆ. ಫಸ್ಟಿಗೆ ಇದೆಯಲ್ಲ, ಇದು ನಮಗೆ ಸರಿ ಉತ್ತರ ಆಗ್ತದೆ ನೋಡಿ. ಓಕೆ, ಈ ರೀತಿ ನೀವು ನೋಡಿಕೊಂಡು ಬಿಡಿಸ್ಬೇಕು. ಸೆವೆಂತ್ ಕ್ವಶನ್ ನೋಡಿದ್ರೆ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಶಂಕುವಿನ ಘನಫಲ. ಶಂಕುವಿನ ಘನಫಲ ಕಂಡುಹಿಡಿಯುವಂಥ ಸೂತ್ರ ಯಾವುದು? ಪೈ ಆರ್ ಸ್ಕ್ವೇರ್ ಎಚ್ ಇದೆ, ಟೂ ಪೈ ಆರ್ ಎಚ್ ಇದೆ, two by three pi r square h ಇದೆ. D option one by three pi r square h. ಯಾವ್ದು ಹೇಳಿ? Very good. ಅಂದರೆ ಶಂಕುವಿನ ಘನಫಲ ಕಂಡುಹಿಡಿಯುವಂಥ ಸೂತ್ರ ಆಪ್ಷನ್ ಡಿ ಯಲ್ಲಿದೆ. ಏನಂತ ಬರೀತೀರ? D equal to D one by three pi r square h ಅಂತ ಬರೀಬೇಕು.
ಸೆವೆಂತ್ ಕ್ವಶನ್ ಆಯ್ತಲ್ವಾ? ಈಗ ಏಯ್ತ್ ಕ್ವಶನ್ ನೋಡಿದ್ರೆ ತ್ರಿಭುಜ ಎ ಬಿ ಸಿಯಲ್ಲಿ A B equal to root three ಮಾನಗಳು, B C equal to ಒಂದು ಮಾನ, ಎ ಸಿ ಈಕ್ವಲ್ ಟು ಎರಡು ಮಾನಗಳು ಮತ್ತು ಕೋನ A C B equal to theta ಆದಾಗ ತೀಟದ ಬೆಲೆ ಅಂತ ಕೇಳಿದ್ದಾನೆ. ತೀಟದ ಬೆಲೆ ಯಾವುದಾಗಿರ್ಬೋದು ಹೇಳಿ? ಇಲ್ಲಿ ಜೀರೋ ಡಿಗ್ರಿನ sixty degree, forty five degree, ninety degree ಇದೆ. ನೀವು ಯಾವುದಾದ್ರೂ ಅನುಪಾತವನ್ನು ಇಲ್ಲಿ ಉಪಯೋಗ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ ಇದು ಯಾವುದಕ್ಕೂ ಅಂತ. ನೀವು ಇಲ್ಲಿ ಟ್ಯಾನನ್ನು ಬಳಸ್ಕೋರಿ ಅಥವಾ ಸೈನ್ ಆದರೂ ಬಳಸ್ಕೊಂಡ್ರೆ ಟ್ಯಾನ್ ತೀಟ ಅಂತ ನೀವು ತೆಗೆದುಕೊಂಡ್ರೆ ಏನಾಗ್ತದೆ ಹೇಳಿ? ಅಭಿಮುಖ ಬಾಹು ಬೈ ಯಾವುದು? ಪಾರ್ಶ್ವಬಾಹು ಆಗ್ತದೆ. ಅಭಿಮುಖ ಬಾಹು ಎಷ್ಟು? ಎ ಬಿ ರೂಟ್ ತ್ರೀ ಇದೆ. ಪಾರ್ಶ್ವಬಾಹು ತೆಗೆದುಕೊಂಡ್ರೆ ಒನ್ ಇದೆ. ರೂಟ್ ತ್ರೀ ಬೈ ಒನ್ ಅಂದರೆ ಎಷ್ಟಾಯಿತು? ರೂಟ್ ತ್ರೀ ಆಗ್ತದೆ. ಟ್ಯಾನ್ ಸಿಕ್ಸ್ಟಿ ರೂಟ್ ತ್ರೀ ಎಷ್ಟಾಗ್ತದೆ? Tan theta C root three ಎಷ್ಟಿದೆ ಹೇಳಿ? ರೂಟ್ ತ್ರೀ ಬಂತು. ರೂಟ್ ತ್ರೀ ಎಷ್ಟಾಗ್ತದೆ ಬೆಲೆ? ಸಿಕ್ಸ್ಟಿ ಡಿಗ್ರಿ ಅಲ್ವಾ? ಟ್ಯಾನ್ ತೀಟ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟಾಗ್ತದೆ? ರೂಟ್ ತ್ರೀ ಇದೆ. ಹಾಗಾದ್ರೆ ಎಷ್ಟು? ನಾವು ಎಷ್ಟು ಬರಬೇಕು ಹೇಳಿ? ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಬರಬೇಕು. ಆಪ್ಷನ್ ಬಿ ನಮಗೆ ಸರಿ ಉತ್ತರ ಆಗ್ತದೆ. ಓಕೆ, ಆಪ್ಷನ್ ಬಿನಲ್ಲಿ ಸಿಕ್ಸ್ಟಿ ಡಿಗ್ರಿ ಅಂತ ಬರೀರಿ. ಈಗ ಕ್ವಶನ್ ಏಟ್ ಎಂಟು ಅಬ್ಜೆಕ್ಟಿವ್ ಕ್ವಶನ್ ಆಯ್ತಲ್ಲ. ಈಗ ನೀವು ಏನು ಮಾಡಬೇಕು? ಎರಡನೇ ಕ್ವಶನಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ರೆ ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ ಒಂದು ಅಂಕಕ್ಕೆ. ಓಕೆ, ಈಗ ನೈನ್ತ್ ಕ್ವಶನ್ ನೋಡಿ, ಒಂಬತ್ತನೇ ಪ್ರಶ್ನೆ ಏನಿದೆ? ಎರಡು ಸಂಖ್ಯೆಗಳ ಮಸ ಮತ್ತು ಲಸಗಳು ಕ್ರಮವಾಗಿ ನಾಲ್ಕು ಮತ್ತು ಅರುವತ್ತು ಆಗಿವೆ. ಒಂದು ಸಂಖ್ಯೆ ಹನ್ನೆರಡು ಆದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವ ರೀತಿ ಇದನ್ನು ಕಂಡುಹಿಡಿತೀರಿ ನೀವು? ಮಸ ಇಂಟು ಲಸ equal to A into B ಅಂತ ನಮಗೆ ಗೊತ್ತಿದೆ ಅಲ್ವಾ? ಮಸ H C F into L C M ಅಂತಿದೆ ನೋಡಿ, ಎಲ್ ಎಸ್ equal to A into B ಅಲ್ವಾ? ಇಲ್ಲಿ ಕೊಟ್ಟಿದ್ದಾರೆ ಮಸ ಇಂಟು ಲಸ ಕ್ರಮವಾಗಿ ಏನು ಕೊಟ್ಟಿದ್ದಾರೆ? ನಾಲ್ಕು ಮತ್ತು ಅರವತ್ತಾದರೆ ಒಂದು ಸಂಖ್ಯೆ ಹನ್ನೆರಡು ಆದರೆ ಇನ್ನೊಂದು ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಮಸ ಎಷ್ಟು? ನಾಲ್ಕು ಇಂಟು ಲಸ ಎಷ್ಟು? ಅರುವತ್ತು ಈಕ್ವಲ್ ಟು ಒಂದು ಸಂಖ್ಯೆ ಎ ಅಂತ ತಿಳ್ಕೊಳ್ಳೋಣ, ಅದು ಹನ್ನೆರಡು ಅಂತ ತಿಳಿರಿ. ಇನ್ನೊಂದು ಸಂಖ್ಯೆ ಗೊತ್ತಿಲ್ಲ, ಬಿ ಕಂಡುಹಿಡಿಯೋಣ. ಹೌದು, ಈಗ ಬಿ ಕಂಡುಹಿಡಿಬೇಕಾದ್ರೆ ನಾಲ್ಕು ಇಂಟು ಅರುವತ್ತು ಡಿವೈಡೆಡ್ ಬೈ ಎಷ್ಟು ಮಾಡಿ? ಟ್ವೆಲ್ ಈಕ್ವಲ್ ಟು ಬಿ ಆಗ್ತದೆ. ಎಷ್ಟಾಗಿತ್ತು ಇಲ್ಲಿ? ನಾಲ್ಕು ಒಂದಲೇ ನಾಲ್ಕು, ಮೂರಲೆ ಹನ್ನೆರಡು, ಮೂರು ಒಂದಲೇ ಮೂರು ಎರಡಲೇ ಆರು ಅಂದರೆ ಎಷ್ಟಾಗ್ತದೆ? ಬಿ ಈಕ್ವಲ್ ಟು ಟ್ವೆಂಟಿ ಆಗ್ತದೆ ನೋಡಿರಿ. ಎಷ್ಟು? ಇನ್ನೊಂದು ಸಂಖ್ಯೆ ಯಾವುದು? ಇಪ್ಪತ್ತು. ಈ ರೀತಿ ನೀವು ಸಂಖ್ಯೆಯನ್ನು ಕಂಡುಹಿಡಿಬೋದು. ಇಲ್ಲಿ ಹತ್ತನೇ ಕ್ವಶನ್ ನೋಡಿರಿ. G of P equal to seven P four minus two P cube plus three P square plus P minus three ಬಹುಪದೋಕ್ತಿಯ ಮಹತ್ತಮ ಘಾತವನ್ನು ಬರೆಯಿರಿ ಅಥವಾ ಡಿಗ್ರಿ ಬರೆಯಿರಿ ಅಂತ ಹೇಳಿದ್ರು. ಡಿಗ್ರಿ ಎಷ್ಟು ಬರೀತಾರೆ ಹೇಳಿ? ಯಾವ ಬಹು ಚರಾಕ್ಷರದ ಗರಿಷ್ಠ ಘಾತ ಯಾವುದಿದೆ ಇದರಲ್ಲಿ? ನಾಲ್ಕಿದೆ, ಇಲ್ಲಿ ಮೂರಿದೆ, ಎರಡಿದೆ. ಯಾವುದು ಗರಿಷ್ಠ ಅಂದ್ರೆ ನಾಲ್ಕು. ಹಾಗೆ ಯಾವುದು ಗರಿಷ್ಠ ಇದೆಯೋ ಅದು ಆ ಬಹುಪದೋಕ್ತಿಯ ಡಿಗ್ರಿ ಆಗಿರುತ್ತೆ. ಅಂದರೆ ಡಿಗ್ರಿ ಈಕ್ವಲ್ ಟು ಎಷ್ಟು ಬರೀಬೇಕು ನೀವು ಇಲ್ಲಿ? ನಾಲ್ಕು. Very good. Okay, ಲೇ ಲೆವೆಂತ್ ಕ್ವಶನ್ ನೋಡಿ ಇಲ್ಲಿ ತ್ರೀ ಕಾಮ ಲೇ ಒನ್ ಕಾಮ ಮೈನಸ್ ಒಂದು ಈ ಸಮಾಂತರ ಶ್ರೇಣಿ ಐದನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಓಕೆ, ಯಾವ ರೀತಿ ಕಂಡುಹಿಡಿತಾರೆ? ಎ ಮೊದಲನೇ ಪದ ಗೊತ್ತು ನಮಗೆ ಮೂರು. ಈಗ ಡಿ ಕಂಡುಹಿಡಿಬೇಕಲ್ವ? ಡಿ ಅಂದರೆ ಏನು ಮಾಡ್ತಾರೆ? A two minus seven, one minus three ಮಾಡಿದ್ರೆ ನಮಗೆ ಮೈನಸ್ ಟು ಅಂತ ಗೊತ್ತಾಯಿತು. ಈಗ ನಾಲ್ಕನೇ ಪದ ಐದನೇ ಪದ ಕಂಡುಹಿಡಿಬೇಕಾಯ್ತಲ್ವ? ಹಾಗಾಗಿ ಎ ಫೈವ್ ಈಕ್ವಲ್ ಟು ಏನು ಮಾಡಿದ್ರೆ ಡೈರೆಕ್ಟಾಗಿ ಎ ಪ್ಲಸ್ ಫೋರ್ ಡಿ ಅಂತ ಬರೆದುಕೊಂಡು ನೀವು ಬಿಡಿಸ್ಬೋದು. ಎ ಅಂದರೆ ಮೊದಲನೇ ಪದ ಮೂರು ಪ್ಲಸ್ ಫೋರ್ ಇಂಟು ಡಿ ಅಂದರೆ ಎಷ್ಟು? ಮೈನಸ್ ಟು ಮಾಡ್ತೀರಾ.
ಈಗ three plus three plus into minus minus ಅಂತ ನಾಲ್ಕು ಏಳೆ ಎಂಟಾಯಿತು. ಎಂಟರಲ್ಲಿ ಮೂರನ್ನು ಕಳೀರಿ ಎಷ್ಟು? ಮೈನಸ್ ಐದು. ಅಂದರೆ ಐದನೇ ಪದ ಎಷ್ಟಾಗ್ತದೆ? ಮೈನಸ್ ಐದು ಆಗ್ತದೆ. ಟ್ವೆಲ್ತ್ ಕ್ವಶನ್ ನೋಡಿ, two x equal to three x square minus five ಈ ವರ್ಗ ಸಮೀಕರಣನ ಆದರ್ಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಆದರ್ಶ ರೂಪ ಯಾವ್ದು ಹೇಳಿ? A x square plus B x plus C equal to zero ಈ ರೂಪದಲ್ಲಿ ಇರಬೇಕದು. ಅಂದರೆ ಯಾವುದಿಲ್ಲಿ ತ್ರೀ ಎಕ್ಸ್ ಸ್ಕ್ವೇರ್ ಇದೆ, ಹೌದಾ? ಇದು ಎಡಭಾಗದಲ್ಲಿರುವ ಟೂ ಎಕ್ಸನ್ನು ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಮೈನಸ್ ಟೂ ಎಕ್ಸ್ ಆಗ್ತದೆ. ಇಲ್ಲಿ ಮೈನಸ್ ಫೈವ್ ಆಗಿ ಬರೀದು ಈಕ್ವಲ್ ಟು ಜೀರೋ. ಇದು ಆದರ್ಶ ರೂಪದಲ್ಲಿರುವಂಥದ್ದು. ಈಗ ತರ್ಟೀನ್ ಕ್ವಶನ್ ನೋಡಿದ್ರೆ sine A equal to one by two cos A equal to root three by two ಆದಾಗ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅಲ್ವಾ? ಯಾವ ರೀತಿ ಕಂಡುಹಿಡಿತೀರಾ ಇದು? ನಿಮಗೆ ಟ್ಯಾನ್ ಎ ಸೂತ್ರ ಗೊತ್ತಿರಬೇಕಿಲ್ಲ. ಟ್ಯಾನ್ ಎ ಈಕ್ವಲ್ ಟು ಏನಿದೆ ನೋಡಿ, sine A by cos A ಅಂತ ನೀವು ಮಾಡ್ಬೋದು. Sine A by cos A ಇದು ನಿಯಮ ಇದೆ. ಓಕೆ, ಸೈನ್ ಎ ಬೆಲೆ ಕೊಟ್ಟಿದ್ದಾರೆ ಎಷ್ಟು? ಒನ್ ಬೈ ಟೂ ಕೊಟ್ಟಿದ್ದಾರೆ, ಡಿವೈಡೆಡ್ ಬೈ ಕಾಸ್ ಎಷ್ಟು ಕೊಟ್ಟಿದ್ದಾರೆ? ರೂಟ್ ತ್ರೀ ಬೈ ಟೂ ಕೊಟ್ಟಿದ್ದಾರೆ ಅಲ್ವಾ? ಇಲ್ಲಿ ಟೂ ಟೂ ಗೆಟ್ ಕ್ಯಾನ್ಸಲ್ ಆದರೆ ಏನಾಯಿತು? ಒನ್ ಬೈ ರೂಟ್ ತ್ರೀ ಆಯಿತು. ಅಂದರೆ ಟ್ಯಾನ್ ಎ ಬೆಲೆ ಎಷ್ಟಿಲ್ಲಿ? Root three. Okay, fourteen question ನೋಡಿದ್ರೆ ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿಸಿದಾಗ ಶಿರವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಒಂದು ನಾಣ್ಯವನ್ನು ನಾವು ಚಿಮ್ಮಿಸಿದಾಗ ಎಷ್ಟಾಗ್ತದೆ ಸಂಭವನೀಯತೆ? ಎನ್ ಆಫ್ ಎಸ್ ಅಂತ ಅದನ್ನು ತಿಳ್ಕೊಳ್ಳೋಣ. ಎಷ್ಟು? ಒಂದು ಹೆಡ್ ಆಗಿರ್ತದೆ, ಇನ್ನೊಂದು ಟೇಲ್. ಹೆಡ್ ಆ್ಯಂಡ್ ಟೇಲ್ ಅಂದರೆ ಎಷ್ಟು? ಎರಡು ಇರ್ತದೆ. ಹಾಗಾಗಿ ನಾವು ಒಂದು ಸಂಭವನೀಯತೆ ಅಂದರೆ ಯಾವುದು? ಹೆಡ್ ಶಿರ ಬರುವಂಥ ಸಂಭವನೀಯತೆ ಏನಾಗಿರಲಿ, ಎ ಆಗಿರಲಿ ಅಂತ ತಿಳ್ಕೊಂಡ್ರೆ ಎಷ್ಟಾಗ್ತದೆ? ಒಂದು. ಈಗ ಯಾವುದು ಈ ಶಿರ ಬರುವಂಥ ಸಂಭವನೀಯತೆ ಅಂದರೆ ಪಿ ಆಫ್ ಎ ಅಂತ ತಿಳ್ಕೊಂಡು ಏನು ಬರೀತೀರಾ? N of A divided by N of S ಅಂತ ಮಾಡ್ತೀರಾ. ಎನ್ ಆಫ್ ಎಷ್ಟು? ಒಂದಿದೆ. ಎನ್ ಆಫ್ ಎಸ್ ಎಷ್ಟಿದೆ ಟೋಟಲ್? ಎರಡು. ಒನ್ ಬೈ ಟು ಇದರ ಸಂಭವನೀಯತೆ, ಶಿರ ಪಡೆಯುವಂಥ ಒಂದು ಸಂಭವನೀಯತೆ ಆಗಿರ್ತದೆ. ಓಕೆ, ಫಿಫ್ಟೀನ್ ಕ್ವಶನ್ ನೋಡಿದ್ರೆ ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ ಕೋನ A U A O B equal to co two into ಕೋನ ಎ ಪಿ ಬಿ ಆದರೆ ಎ ಪಿ ಬಿ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ. ಎ ಪಿ ಬಿ ಈ ಬೆಲೆಯನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ಇದು ಕೋನ ಕೊಟ್ಟರೆ ಎ ಒ ಬಿ ಏನಿದೆಯಲ್ಲ ಎ ಪಿ ಎ ಎರಡರಷ್ಟಿದೆ ಅಂತ. ಈ ಕೋನ ಯಾವ ರೀತಿ ಬರೀತಾರೆ? ಇದು ಎರಡೂ ಏನಾಗ್ಯಾವ? ಪರಿಪೂರಕ ಕೋನಗಳಾಗಿರ್ತವೆ. ಎ ಒ ಬಿ ಮತ್ತು ಎ ಪಿ ಬಿಗಳೆರಡು ಪರಿಪೂರಕ ಕೋನಗಳಾಗಿರುವುದರಿಂದ ಇವುಗಳ ಮೊತ್ತ ಏನಾಗಿರ್ತದೆ? ನೂರ ಎಂಬತ್ತು ಡಿಗ್ರಿ ಆಗಿರ್ತದೆ. ಯಾವ ರೀತಿ ಬಿಡಿಸ್ತೀರಿ ನೋಡಿ, ಕೋನ ಎ ಒ ಬಿ ಪ್ಲಸ್ ಕೋನ ಎ ಪಿ ಬಿ ಎರಡು ಕೂಡಿಸ್ರೆ ಎಷ್ಟಾಗಬೇಕು ಹೇಳಿ? ನೂರ ಎಂಬತ್ತು ಡಿಗ್ರಿ ಆಗ್ಬೇಕು. ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಎ ಒ ಬಿ ಕೊಟ್ಟು ಎಷ್ಟು? ಟು ಎ ಪಿ ಬಿ ಕೊಟ್ಟಿದ್ದಾರೆ. ಹಾಗಾಗಿ ಎ ಒ ಬಿ ಬದಲಿ ನಾವೇನು ಮಾಡೋಣ? Two into A P B ಅಂತ ಬರೆಯೋಣ, ಪ್ಲಸ್ ಕೋನ ಎ ಪಿ ಬಿ. ಓಕೆ, ಇಲ್ಲಿ ನೂರ ಎಂಬತ್ತು ಡಿಗ್ರಿ ಬರೀ. ಎ ಪಿ ಬಿ ಎರಡು ಕೂಡಿಸ್ರೆ ಎಷ್ಟಾಗ್ತದೆ? ತ್ರೀ ಕೋನ ಎ ಪಿ ಬಿ ಆಯಿತು. ನಾವು ಎ ಪಿ ಬಿ ಕೋನನೇ ಕಂಡುಹಿಡಿಬೇಕಾಗಿದೆ. ನೂರ ಎಂಬತ್ತು ಡಿಗ್ರಿ ಮಾಡೋಣ. ಈಗ ಕೋನ ಎ ಪಿ ಬಿ ಕಂಡುಹಿಡಿಬೇಕಾಗಿದೆಯಲ್ಲ, ಹಾಗೆ ಬರ್ಕೊಂಡ್ರೆ ಏನಾಗ್ತದೆ? ನೂರ ಎಂಬತ್ತು ಡಿಗ್ರಿ ಡಿವೈಡೆಡ್ ಬೈ ತ್ರೀ ಮಾಡ್ತೀರಾ. ಮೂರು ಒಂದಲೇ ಮೂರು ಆರಲೆ ಹದಿನೆಂಟು ಅಂದರೆ ಎಷ್ಟಾಯಿತು ಕೋನ ಎ ಪಿ ಬಿ ಎಷ್ಟಾಗಿರ್ತದೆ? ವೆರಿ ಗುಡ್, ಅರುವತ್ತು ಡಿಗ್ರಿ ಆಗಿರ್ತದೆ ವಿದ್ಯಾರ್ಥಿಗಳು. ಈ ಕೋನ ಅರುವತ್ತು ಡಿಗ್ರಿ ಆಗಿರ್ತದೆ.
ಓಕೆ, ಈಗ ನೆಕ್ಸ್ಟ್ ಕ್ವಶನ್ ಸಿಕ್ಸ್ಟೀನ್ ಕ್ವಶನ್ ನೋಡಿದ್ರೆ ಏನಿದೆ, ಚಿತ್ರದಲ್ಲಿ ಕೊಟ್ಟಿರುವ ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ, ಅದು ಸೂತ್ರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲ ಆಲ್ರೆಡಿ ನಾನು ಬರೆದಿದ್ದೀನಿ ನೋಡಿ. ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನದ, pi L into R one plus R two. ಈ ರೀತಿ ನೀವು ಆನ್ಸರ್ಗಳನ್ನು ಬರಿತಾ ಹೋಗಬೇಕು ವಿದ್ಯಾರ್ಥಿಗಳು. ಇವೆಲ್ಲ ಒಂದು ಅಂಕದ ಒಟ್ಟು ಹದಿನಾರು ಪ್ರಶ್ನೆಗಳಾಗ್ತವೆ ನೋಡಿ. ಈಗ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ, ಇವು ಇದು ಸಹ ಎಂಟು ಪ್ರಶ್ನೆಗಳಿರ್ತವೆ ವಿದ್ಯಾರ್ಥಿಗಳೇ, ಹೌದಾ? ಇದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಇವುಗಳ ಆನ್ಸರನ್ನು ನೋಡ್ ನೋಡೋಣ. ಓಕೆ, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.